ನಮಸ್ಕಾರ ರೀಪ ಎಲ್ಲ ದೊಡ್ಡ ಮಂದಿಗೆ. ನಾವು ಎಲ್ಲಿ ಬಂದೀವಪ್ಪ ಇವತ್ತಂದ್ರೆ ಮುಂಬೈ ತಾಜ್ ಹೋಟೆಲ್ಗೆ ಬಂದಿದ್ವಿ. ಮುಂಬೈ ತಾಜ್ ಹೋಟೆಲ್ ನೋಡಿಕೊಂಡು ನಾವು ಮುಂದೆ ದಾದರ್ನ ಬೀಚ್ ನೋಡ್ಲಕ್ಕೆ ಹೋದೀವಿ ರೀ. ದಾದರ್ ಬೀಚ್ನಲ್ಲಿ ನೋಡ್ರಿ ಪಾರಿವಾಳ ನೋಡ್ರಿ ಎಷ್ಟಿದಾವ. ಅಲ್ಲಂತೂ ಮುಂಬೈಲಂತೂ ಫುಲ್ ಏನಪ್ಪ ಅಂತಂದಾಗ ಪಾರಿವಾಳಗಳ ರಾಜಧಾನಿ ಅಂತ ಹೇಳ್ಬೋದು ಮುಂಬೈಯನ್ನು. ಆ ರೀತಿ ಪಾರಿವಾಳಗಳನ್ನ ನಾವು ನೋಡಿದ್ವಿ ಅಲ್ಲಿ. ಅದಾದ್ಮೇಲೆ ನಾವು ಎಲಿಫೆಂಟ ಕೇವ್ಸ್ಗಳಿಗೆ ಹೊಂಟೀವಿ ರೀ. ಫುಲ್ ಎಂಜಾಯ್ ಮಾಡ್ತಾ ಎರಡು ತಾಸು ಜರ್ನಿ ಇತ್ತು ಅಲ್ಲಿ. ಎರಡು ತಾಸು ಜರ್ನಿಯನ್ನು ಎಂಜಾಯ್ ಮಾಡ್ಕೋತಾ ನಾವು ಹೋಗ್ತಾ ಇದ್ದೀವಿ ರೀ. ಎಲ್ಲ ಜನರಿಗೆ ಏನಪ್ಪ ಅಂತಂದಾಗ ಲೈಫ್ ಜಾಕೆಟನ್ನು ಕೊಟ್ಟಿದ್ದರು. ಅದನ್ನು ಹಾಕ್ಕೊಂಡು ಜರ್ನಿ ಮಾಡ್ತಾ ಇದ್ವಿ. ಹಾಗೆ ನೋಡಿರಿ, ನಮ್ಮ ಫ್ರೆಂಡ ಫುಲ್ ಹಸನ್ಮುಖನಾಗಿ ಕುಂತಿದ್ದಾನೆ. ಯಾಕಂತಂದ್ರೆ ಸಮುದ್ರದಲ್ಲಿ ಜರ್ನಿ ಮಾಡತ್ತಿದ್ದ ಮೊದಲ ಬಾರಿಗೆ. ಹಾಗಾಗಿ ಫುಲ್ ಖುಷಿ ಖುಷಿಯಿಂದ ರಾಜನಂತೆ ಕೂತಿದ್ದಾನೆ. ಅದು ನೋಡಿ ನನಗೆ ಖುಷಿ ಆಯಿತು. ಅದಾದ ಮ್ಯಾಗ ನಾವು ಮತ್ತೊಂದು ಸ್ವಲ್ಪ ಜರ್ನಿ ಇತ್ತು ರೀ ಸಮುದ್ರದಾಗ. ನಾವು ಹಂಗೆ ಜರ್ನಿ ಮಾಡ್ಕೋತ ಹೊಂಟಿದ್ವಿ. ಹೋಗೋ ಸಂದರ್ಭದಾಗ ಕೆಲವೊಂದಿಷ್ಟು ಜನ ಕರ್ನಾಟಕದಿಂದ ಜನ ಬಂದಿದ್ರು ಅಲ್ಲಿಗೆ. ಭಾಳ ಜನ ಕರ್ನಾಟಕದಿಂದ ಪ್ರವಾಸಿಗರು ಬಂದಿದ್ದರು. ಅದಾದ ಮೇಲೆ ಮೇಲೆ ಹತ್ತುವಾಗ, ಎಲಿಫೆಂಟ ಕೇವ್ಸ್ಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ನೋಡ್ತಾ ಇದ್ದರೆ ಏನಪ್ಪ ಅಂತಂದಾಗ ಅದ್ಭುತವಾದ ಗೊಂಬೆಗಳು, ಅಲ್ಲಿಯ ಸಮುದ್ರದಲ್ಲಿರುವ ಕಲ್ಲಿನ ಕಲ್ಲಿಂದ ಮಾಡಲ್ಪಟ್ಟಂಥ ಕಲಾಕೃತಿಗಳನ್ನು ನೋಡಿ ತುಂಬ ಖುಷಿಯಾಯಿತು. ಅದಾದ ಮೇಲೆ ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ. ಅಲ್ಲೊಂದು ಸ್ವಲ್ಪ ಏನಪ್ಪ ಅಂತಂದಾಗ ಹಲವಾರು ಮೂರ್ತಿಗಳಿದ್ವು. ಅವುಗಳನ್ನು ನೋಡಿಕೊಂಡು ಮತ್ತೆ ಸ್ವಲ್ಪ ಮೇಲ್ಭಾಗಕ್ಕೆ ಬಂದಂತೆ ಕೆಲವೊಂದಿಷ್ಟು ಗೊಂಬೆಗಳು, ಹೆಂಗೆ ಸದ್ನ ಚನ್ನಪಟ್ಟಣದ ಗೊಂಬೆಗಳಿರ್ತಾವಲ್ಲ, ಅದೇ ರೀತಿಯ ಗೊಂಬೆಗಳನ್ನು ಅವರು ಇದು ಮಾಡಿದರು. ಅದಾದ ಮೇಲೆ ಮತ್ತೆ ಏನಪ್ಪ ಅಂತಂದಾಗ ಮುಂಬೈ ನವಶೇವಾ ಬಂದರವನ್ನು ನೋಡ್ಕೊಂಡ್ವಿ. ಮುಂಬೈನ ನವಶೇವಾ ಬಂದರದ ಹತ್ರನೇ ನಾವು ಹಾದು ಏನಪ್ಪ ಅಂತಂದಾಗ ಮುಂದೆ ಸಾಗ್ತಿದ್ವಿ. ಸಾ ಅದಾದ ಮೇಲೆ ನಾವು ಏನಪ್ಪ ಅಂತಂದಾಗ ಕೇವ್ ಒಳಗಡೆ ಹೋದ್ವಿ. ಅದಾದಮೇಲೆ ನಾವು ಅಂತಂದಾಗ ಕೇವ್ ಒಳಗಡೆ ಹೋದಾಗ ಅಲ್ಲಿಯ ಶಿಲಾ ಕೆತ್ತನೆಗಳನ್ನ ನೋಡಿ, ಕನ್ನಡಿಗರ ಆ ಅದ್ಭುತ ಕೆತ್ತನೆ ನೋಡಿ ಒಂಥರ ಹೆಮ್ಮೆ ಆಯಿತು. ನಮ್ಮ ಕನ್ನಡಿಗರಿಂದ ಇದು ಕೆತ್ತನೆಗಳು ನಿರ್ಮಾಣವಾಗಿವಲ್ಲ ಅಂತೇಳಿ ಖುಷಿ ಆಯಿತು. ಅದಾದ ಮೇಲೆ ಸ್ವಲ್ಪ ನಾನು ನನ್ನ ಫ್ರೆಂಡ್ ಏನಪ್ಪ ಅಂತಂದಾಗ ಸುಸ್ತಾಗಿ ಕೂತ್ಕೊಂಡ್ವಿ. ಕೂತ್ಕೊಂಡಾದ ನಂತರ ಸ್ವಲ್ಪ ಮತ್ತೆ ಬೇರೆ ಒಂದು ಕೇವ್ಗಳಿಗೆ ಹೋದ್ವಿ. ಹಲವಾರು ಕೇವ್ಗಳು ಕಂಡು ಬರ್ತವೆ. ಅದಾದ ಮೇಲೆ ನಾವು ಮತ್ತೆ ತಾಜ್ ಮಹಲ್ ಹೋಟೆಲ್ ಕಡೆಗೆ ಮರಳಿ ಹೊಂಟ್ವಿ. ಬರುವಾಗ ನೋಡಿ ತಾಜ್ ಮಹಲ್ ಹೋಟೆಲ್ ಯಾವ ರೀತಿ ಕಾಣ್ತತಿ. ಇಲ್ಲೇ ನೋಡಿರಿ, ಎರಡು ಸಾವಿರ ಎಂಟರಲ್ಲಿ ಅಟ್ಯಾಕ್ ಆಗಿದ್ದು ಭಯೋತ್ಪಾದಕರಿಂದ. ಸಮುದ್ರದಿಂದ ಬರುವಾಗ ಒಬ್ಬರು ಅಮೇರಿಕನ್ ವ್ಯಕ್ತಿ ಏನಪ್ಪ ಅಂತಂದಾಗ ತಾಜ್ ಹೋಟೆಲನ್ನು ಕ್ಯಾಮ್ರಾದಿಂದ ಸೆರೆ ಹಿಡ್ತಿದ್ರು. ಅದು ನೋಡಿ ಏನಪ್ಪ ಅಂತಂದಾಗ ನಮ್ಮ ದೇಶದ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು ತಾಜ್ ಹೋಟೆಲ್. ಅದು ಅಷ್ಟು ಆ ಬಾರಿ ಅಷ್ಟು ಬಾರಿ ಏನಪ್ಪ ಅಂತಂದಾಗ ಅದ್ಭುತವಾಗಿ ಕಟ್ಟಿದ್ದಾರೆ ತಾಜ್ ಹೋಟೆಲ. ಹಾಗಾಗಿ ನೀವು ಮುಂಬೈಗೆ ಹೋದರೆ ಹೋಗಿ ಬನ್ನಿ. ಮು ಯಾವುದಪ್ಪ ಅಂತಂದಾಗ ಎಲಿಫೆಂಟಾ ಕೇವ್ಸ್ಗಳಿಗೆ. ಯಾಕಂತಂದಾಗ ಭಾರಿ ಅದ್ಭುತವಾದ ನೇಚರ್. ಯಾಕಂತಂದಾಗ ಎರಡು ತಾಸು ಸಮುದ್ರದಲ್ಲಿ ಜರ್ನಿ ಇರ್ತೈತಿ. ಹಾಗಾಗಿ ಅದಾದ ಮೇಲೆ ನಾವು ಮುಂಬೈಯಿಂದ ಮತ್ತೆ ಟ್ರೈನ್ ಜರ್ನಿ ಆರಂಭ ಮಾಡಿದ್ವಿ. ಎಲ್ಲಿಗೆಪ್ಪ ಅಂತಂದಾಗ ಜೈಪುರ್ಗೆ ನಮ್ಮ ಜರ್ನಿ ಆರಂಭ ಆಯಿತು. ಜೈಪುರ್ ಮಾರ್ಗ ಮಧ್ಯದಲ್ಲಿ ನೋಡಿ, ಮುಂಬೈನಿಂದ ಜೈಪುರ್ ಜೈಪುರ್ಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಯಾವ ರೀತಿ ನಮ್ಮ ಕಡೆ ಹೆಂಗದ, ಆ ಕಡೆ ಯಾವ ರೀತಿ ಅದ, ಅವೆಲ್ಲ ನೋಡ್ಬೋದು. ಸೇಮ್ ಏನಪ್ಪ ಅಂತಂದಾಗ ಜೈಪುರ್ ಸಾರಿ ರಾಜಸ್ಥಾನ ಹೆಂಗೆ ಕಂಡು ಬರ್ತದೆ ಅಂತಂದಾಗ ಸೇಮ್ ಬಿಜಾ ನಮ್ಮ ಬಿಜಾಪುರ ಜಿಲ್ಲೆಯ ರೀತಿಯಲ್ಲೇ ಕಂಡು ಬರ್ತೈತಿ. ಹಾಗಾಗಿ ಕರ್ನಾಟಕದ ರಾಜಸ್ಥಾನ ಅಂತಲೇ ಹೇಳ್ಬೋದು ಯಾವುದನ್ನು ವಿಜಯಪುರನ. ಹಾಗಾಗಿ ನಾವು ಜರ್ನಿ ಮಾಡ್ತಾ ಎಂಜಾಯ್ ಮಾಡ್ತಾ ಮುಂದೆ ಸಾಗಿದ್ವಿ. ಮುಂದೆ ಸಾಗುವಾಗ ಅಲ್ಲಿ ಅತಿ ಹೆಚ್ಚು ಏನು ಕಾಣ್ತಿದ್ವಿ ಅಂತಂದಾಗ ಈ ಔಡಲದ ಗಿಡಗಳನ್ನು ಬೆಳೆಯುವುದನ್ನು ನಾವು ಕಾಣ್ತಿದ್ವಿ. ಹೊಲದಲ್ಲಿ ಬೆಳೆ ಯಾವ ರೀತಿಯಾದ ಬೆಳೆಗಳನ್ನು ಬೆಳೀತಾರೆ ಅಂತಂದಾಗ ಔಡಲದ ಬೆಳೆಗಳನ್ನು ಬೆಳೀತಾ ಇದ್ರು ಅಲ್ಲಿ. ಅದಾದ ಮೇಲೆ ನಾವು ಅರಾವಳಿ ಬೆಟ್ಟಗಳನ್ನು ರೀಚ್ ಆದ್ವಿ. ಅರಾವಳಿ ಬೆಟ್ಟಗಳನ್ನು ರೀಚ್ ಆದ್ವಿ. ಅರಾವಳಿ ಬೆಟ್ಟಗಳು ಯಾವ ರೀತಿ ಕಾಣ್ತಾವೆ ನೋಡಿರಿ, ಇಲ್ಲೇ ಇತ್ತೀಚೆಗೆ ಇಶ್ಯೂನಲ್ಲಿ ಕಂಡು ಬಂದವ. ಅದೇ ನಾನು ಅದನ್ನು ವೀಕ್ಷಿಸುತ್ತಾ ನಮ್ಮ ಸ್ನೇಹಿತ ಮುಂದೆ ಟ್ರೈನಲ್ಲಿ ಕುಂತಿದ್ದ. ಎ ಸಿ ಬುಕ್ ಮಾಡಿದ್ವಿ. ಅದಾದಮೇಲೆ ಜೈಪುರನ್ನು ಪ್ರವೇಶ ಮಾಡಿದ್ವಿ. ಜೈಪುರ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೆಟ್ರೋದಲ್ಲಿ ಹೋಗುವಾಗ ಒಂಥರ ಖುಷಿ ಆಯಿತು. ಅದು ಅದನ್ನು ವೀಡಿಯೋದಲ್ಲಿ ಸೆರೆ ಹಿಡಿದು. ಹಾಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.